ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರುವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಮಾಸ ಭವಿಷ್ಯದಲ್ಲಿ ವಿಶೇಷವಾಗಿ ತುಲಾರಾಶಿಯ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ, ಜೊತೆಗೆ ತುಲಾರಾಶಿಯ ಗುಣಲಕ್ಷಣಗಳ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನ. ತುಲಾರಾಶಿಯವರು ಯಾವಾಗಲೂ ಸಮಯ ಸಾಧಕರು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಈ ರಾಶಿಯವರು ಸಮಾಜ ಸೇವಕರು ಅಂತ ಕೂಡ ಹೇಳ್ಬೋದು. ಇಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವುದು, ತಮ್ಮನ್ನು ತಾವು ಬಲಿ ಕೊಡುವಂಥ ಪ್ರಯತ್ನ ಮಾಡುವಂಥದ್ದು, ತನ್ನ ದೀಪ ಹೇಗೆ ಮತ್ತೊಬ್ಬರಿಗೆ ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕು ಕೊಡುತ್ತೋ ಹಾಗೆ ಮತ್ತೊಬ್ಬರಿಗೆ ಬೆಳಕು ಕೊಡ್ತಕ್ಕಂಥ ರಾಶಿಯೇ ತುಲಾರಾಶಿ. ಈ ತುಲಾರಾಶಿ ಅಧಿಪತಿ ಬಂದು ಶುಕ್ರ. ಶುಕ್ರನು ಯಾವಾಗಲೂ ಪರೋಪಕಾರ ಮತ್ತು ಸೌಂದರ್ಯ ಪ್ರಸಾದನ ಕಾರ್ಯಗಳಲ್ಲಿ ಯಶಸ್ವಿ ಪಡಿತಕ್ಕಂಥವ್ರು, ಕಲಾತ್ಮಕವಾದ ಬದುಕಿನಲ್ಲಿ ಪರಿವರ್ತನೆ ಮಾಡುವಂಥವ್ರು, ಯಾವಾಗಲೂ ಒಂದು ಯೋಚನಾ ಶಕ್ತಿಯನ್ನು, ಕಲ್ಪನಾ ಶಕ್ತಿಯನ್ನು ವಿಶೇಷವಾಗಿ ಬೆಳೆಸಿಕೊಂಡಂಥವ್ರಾಗ್ತಾರೆ. ಸದಾ ಇವರು ಒಂದು ಸೌಂದರ್ಯವನ್ನು, ಕೆಟ್ಟದ್ರಲ್ಲೂ ಕೂಡ ಒಳ್ಳೆಯದನ್ನು ನೋಡುವಂಥ ಪ್ರಯತ್ನ ಮಾಡ್ತಕ್ಕಂಥವ್ರಾಗ್ತಾರೆ. ಇವರಲ್ಲಿ ಒಂದು ಹೃದಯ ವೈಶಲ್ಯತೆಗೆ ಜೊತೆಗೆ ಮಾ ಒಂದು ಮೌಲ್ಯಗಳನ್ನು ಇವರು ಅಳವಡಿಸಿಕೊಂಡಿರ್ತಾರೆ. ಕೆಲವು ಮೌಲ್ಯಗಳನ್ನು ಹೇಗೆ ವಜ್ರಕ್ಕೆ ಎಷ್ಟು ಮಹತ್ವ ಇರುತ್ತೋ, ಬೆಲೆ ಇರುತ್ತೋ, ಹಾಗೇನೆ ಈ ರಾಶಿಯವರು ಕೂಡ ವಿಶೇಷವಾದಂಥ ಬೆಲೆ ಇರುತ್ತೆ, ಗೌರವ ಇರುತ್ತೆ. ಮತ್ತು ಇವರ ಮಾತುಗಳು ಕೂಡ ಮಧುರವಾಗಿರ್ತವೆ, ಕಠಿಣವಾದ ಮಾತುಗಳಾಗೋದಿಲ್ಲ, ಮಧುರವಾದ ಮಾತುಗಳಿರುತ್ತೆ. ಜನಸಾಮಾನ್ಯರನ್ನು ತಮ್ಮತ್ತ ಸೆಳೆಯುವಂಥ ಒಂದು ಶಕ್ತಿ, ಸೌಂದರ್ಯ ಅಥವಾ ಚಾತುರ್ಯತೆ ಅಂತಕ್ಕಂಥದ್ದು ಇವರಲ್ಲಿ ಇರುತ್ತೆ. ಆಕರ್ಷಣೆ ಕ್ರಿಯೆ ಅನ್ನುವಂಥದ್ದು ಇರುತ್ತೆ. ಇಂಥ ಒಂದು ಈ ರಾಶಿಯಲ್ಲಿ ಹುಟ್ಟಿದವರು ಯಾವಾಗಲೂ ಮತ್ತೊಬ್ಬರಿಗೋಸ್ಕರ ಬಹುತೇಕವಾದ ಸಮಯವನ್ನು ವ್ಯರ್ಥ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನೊಬ್ಬರು ಒಳ್ಳೇದಿರಲಿ, ಅವರು ಚೆನ್ನಾಗಿರಲಿ, ಇವರು ಚೆನ್ನಾಗಿರಲಿ ಅಂತಾನೆ ತಮ್ಮ ಭವಿಷ್ಯದ ಬಗ್ಗೆ ಸ್ವಲ್ಪ ಆಲಸ್ಯವನ್ನು ಕೂಡ ಮಾಡುವಂಥವ್ರು ಆಗ್ತಾರೆ. ಯಾಕಂದರೆ ಈ ರಾಶಿ ಯಾವ ಈ ಭಚಕ್ರದ ಪ್ರಕಾರ ಸಪ್ತಮ ರಾಶಿ ಅಂತ ಹೇಳ್ತೀವಿ, ಏಳನೇ ರಾಶಿ ಅಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಏಳನೇ ರಾಶಿ ಆಗುತ್ತೆ. ಇದು ಪಾರ್ಟ್ನರ್ ರಾಶಿ ಅಂತ ಹೇಳ್ತೀವಿ, ಜೀವನ ಸಂಗಾತಿ ರಾಶಿ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ನಿಮ್ಮ ಜೊತೆಯಲ್ಲಿ ಬೆರೆಯುವಂಥವರೆಲ್ಲರೂ ತಮ್ಮನ್ನು ಪ್ರೀತಿಸೋರೇ ಅಂತ ಅಂದ್ಕೊಳ್ಳೋದು ಸ್ವಲ್ಪ ತಪ್ಪಾಗುತ್ತೆ. ಯಾಕಂದರೆ ನೀವೆಲ್ಲರೂ ನಂಬಿಬಿಡ್ತೀರಿ. ಒಬ್ಬ ಮಾಲೀಕ ಒಬ್ಬ ಸೇವಕನನ್ನು ಹೇಗೆ ನಂಬ್ತಾರೋ ಹಾಗೆ ಒಬ್ಬ ಗಂಡ ಅಥವಾ ಹೆಂಡತಿ ತನ್ನ ಸಂಗಾತಿಯನ್ನು ಹೇಗೆ ನಂಬ್ತಾರೋ, ಅಥವಾ ಒಬ್ಬ ಸ್ನೇಹಿತನನ್ನು ಅಥವಾ ಪ್ರೀತಿ ಮಾಡಿದಂಥ ವ್ಯಕ್ತಿಯನ್ನು ತಾವು ಎಷ್ಟು ಪ್ರಾಮಾಣಿಕವಾಗಿ ನಂಬ್ತೀರೋ, ಆದರೆ ಅವರು ಕೂಡ ನಂಬಿಕೆಯನ್ನು ಉಳಿಸ್ಕೊಳ್ತಾರೆ ಅಥವಾ ಇಲ್ಲ ಅನ್ನುವಂಥ ಒಂದು ವಿಂಗಡಣೆ ಮಾಡುವಂಥ ರಾಶಿ ಅಲ್ಲ ಇದು. ಎಲ್ಲರನ್ನೂ ಸಹಜವಾಗಿ ನಂಬತಕ್ಕಂಥ ವಿಶೇಷ ರಾಶಿ. ನಂಬಿಕೆಯೇ ದೇವರು ಅಂತ ಹೇಳ್ತಾರೆ, ಅದನ್ನು ನಂಬಿಬಿಟ್ಟಿರ್ತಾರೆ. ಇಂಥ ಒಂದು ಆ ಒಂದು ನಂಬಿಕೆಸ್ಥ ರಾಶಿಯನ್ನು ಮೋಸಗೊಳಿಸುವಂಥ ವ್ಯಕ್ತಿ ಬರಬಹುದು. ಆಗ ಯಾಕೆ ಬರ್ತಾರೆ ಈ ರಾಶಿಗೆ? ಸಮಸಪ್ತಮದಲ್ಲಿ ಅಂದರೆ ಏಳನೇ ಭಾವದಲ್ಲಿ ಯಾರಾದ್ರದ್ದು ಪತ್ರಿಕೆಗಳಲ್ಲಿ ಸಪ್ತಮ ಭಾವದಲ್ಲಿ ಯಾವುದಾದ್ರು ಶುಕ್ರನು, ಶುಕ್ರನ ರಾಶಿಗಿಂತ ಗುರು ಅಲ್ಲಿ ಇದ್ದಾಗ ಅದೇನಾಗುತ್ತೆ, ಶತ್ರು ರಾಶಿ ಆಗುತ್ತೆ, ಅದು ಮಾರಕ ಭಾವ ಆಗುತ್ತೆ. ಅಲ್ಲಿ ಪಾರ್ಟ್ನರ್ಗಳು, ನಿಮ್ಮ ಸಂಗಾತಿಗಳು, ನಿಮ್ಮ ಸ್ನೇಹಿತರು, ನಿಮ್ಮ ಉದ್ಯೋಗ ಪಾರ್ಟ್ನರ್ಗಳು ಅಥವಾ ನಿಮ್ಮ ಒಡನ ವ್ಯಾವಹಾರಿಕ ಒಡನಾಡಿಗಳು ಏನಿರ್ತಾರೋ ಅವರೆಲ್ಲರೂ ಒಂದು ಸ್ವಲ್ಪ ಕ್ರೂರತ್ವ, ಅಂದರೆ ಭಾಳಷ್ಟು ಸೌಮ್ಯವಾಗಿ ಬಂದು ಪ್ರೀತಿಯಿಂದಲೇ ಬಂದು ನಿಮಗೆ ವಂಚನೆ ಮಾಡಬಹುದು. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಯಾರ್ಯಾದರೂ ಸಪ್ತಮದಲ್ಲಿ ಗುರು, ಸಪ್ತಮದಲ್ಲಿ ರಾಹು, ಸಪ್ತಮದಲ್ಲಿ ಕುಜ ಇದ್ದಾಗ ಕೂಡ ಇದು ನಡೆಯುವಂಥ ಸಂದರ್ಭ ಇರುತ್ತೆ. ಯಾಕಂದರೆ ಶುಕ್ರನ ಕುಜನಿಗೂ ಅಷ್ಟಕ್ಕಷ್ಟೇ. ಇನ್ನು ಶನೇಶ್ವರ ಏನಾದರೂ ಸಪ್ತಮಲ್ಲಿ ಬಂದುಬಿಟ್ಟ ಅಂದರೆ ನಿಮಗೆ ಯಾರಾದರೂ ವಂಚನೆ ಮಾಡಬೇಕು ಅಂತ ಬಂದವರಿದ್ದರೆ ಖಂಡಿತ ಅವರನ್ನು ಹೊಡೆದೋಡಿಸ್ಬಿಡ್ತಾನೆ. ಯಾಕೆಂದರೆ ಆ ಯೋಗ ಇರುತ್ತೆ. ಆದರೆ ಗುರು ಅಲ್ಲಿ ಬಂದಾಗ ಸಪ್ತಮದಲ್ಲಿ ಅಂದರೆ ಮೇಷರಾಶಿಯಲ್ಲಿ ಗುರು ಇದ್ದಾಗ, ಯಾರ ಜಾತಕದಲ್ಲಿ ಮೇಷರಾಶಿಯಲ್ಲಿ ಗುರು ಇದ್ದಾನೋ ತುಲಾರಾಶಿಯವರಿಗೆ ಅಲ್ಲಿ ಏನಾಗಿಬಿಡುತ್ತೆ, ಸಪ್ತಮ ಕಾರಕತ್ವ ಗುರುದಾಗಿದ್ದರೂ ಸಹ ಶುಕ್ರನದ ಶುಕ್ರನ ಒಂದು ಸಾಮರ್ಥ್ಯ ಅಲ್ಲಿ ಹೊಂದಿರ್ತಾನೆ. ಆದರೆ ಶುಕ್ರ ಮತ್ತು ಗುರುವಿಗೆ ಆದಷ್ಟು ಆಗೋದಿಲ್ಲ. ಇಂಥ ಒಂದು ಕಾರಣದಿಂದಾಗಿ ಸ್ವಲ್ಪ ಸೌಮ್ಯದಿಂದ, ಅಂದರೆ ಹಿತಶತ್ರುಗಳು ಅಂತ ಹೇಳ್ತೀವಿ, ಹಿತಶತ್ರುಗಳು ತಮ್ಮ ಜೀವನದಲ್ಲಿ ವಿಶೇಷವಾದ ಆಟೋಟೋಪಗಳನ್ನು ಮಾಡಬಹುದು. ಅಂಥ ಒಂದು ಕಾರಣಕ್ಕೆ ಬಲಿಯಾಗದೇ ಇರತಕ್ಕಂಥ ರಾಶಿ ಇದಾಗಿರುತ್ತೆ. ಯಾರಿಗೆ ಈ ಸಪ್ತಮದಲ್ಲಿ ವಿಶೇಷವಾದ ಕೆಟ್ಟ ಗ್ರಹಗಳಿರ್ತಾರೋ ಅವರು ಮೋಸ ಹೋಗುವಂಥ ಯೋಗ ಆಗಿರುತ್ತೆ, ಅವ್ರದ್ದು ಮೋಸಕ್ಕೊಳಗಾಗ್ತಾರೆ. ಅಂಥವ್ರು ಯಾರಾದರೂ ಇದ್ದರೆ ಆ ಜಾತಕವನ್ನು ಪರಿಶೀಲನೆ ಮಾಡಿಸಿ ಉತ್ತಮವಾದ ಪರಿವರ್ತನೆಗಳನ್ನು ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ ತುಲಾರಾಶಿಯವರು. ಹಾಗೆ ಈ ತುಲಾರಾಶಿಯವರಿಗೆ ಈ ಮಾಸದ ಭವಿಷ್ಯ ಹೇಗಿರುತ್ತೆ? ತುಲಾರಾಶಿಯವರಿಗೆ ಗುರು ಬಂದ್ಬಿಟ್ಟು ಅಷ್ಟಮದಲ್ಲಿ ಹೋಗ್ತಾ ಇದ್ದಾನೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ವಿಕಾರ ಆಗಬಹುದು, ಸ್ವಲ್ಪ ಅಗೋಚರವಾದಂಥ ಆಲೋಚನೆಗಳನ್ನು ಮಾಡ್ತಾ ಇರ್ತೀರಾ. ಕೂತ್ ಕೂತಲ್ಲೇ ನಿಮಗೆ ಎಲ್ಲೋ ಒಂದು ಕಡೆ ಒಂದು ಭ್ರಮಿತವಾದ ಮನಸ್ಥಿತಿ ಆಗುತ್ತೆ. ನಿಮ್ಮ ಬಗ್ಗೆ ನಿಮಗೆ ಅನುಮಾನ, ಎಲ್ಲೋ ನಮಗೆ ಏನೋ ಒಂದು ಕಾಯಿಲೆ ಬಂದಿದೆಯಾ, ತೊಂದರೆ ಆಗುತ್ತಾ, ನನಗೇನೋ ಅಪಾಯ ಇದೆಯಾ, ಈ ರೀತಿಯಾದಂಥ ಒಂದು ಗೊಂದಲ, ಒಂದು ಅನುಮಾನ ನಿಮ್ಮನ್ನು ಕಾಡ್ತಾ ಇರುತ್ತೆ. ಯಾಕೆಂದರೆ ಸಪ್ತಮಕ್ಕೆ ವಕ್ರಿ ಆಗ್ತಾ ಇದ್ದಾನೆ ಗುರು. ಈ ಸಪ್ತಮಕ್ಕೆ ಅಂದರೆ ದೃಷ್ಟಿ ಆ ಕಡೆ ಬೀಳ್ತಾ ಇದೆ. ಇಂಥ ಒಂದು ಕಾರಣದಲ್ಲಿ ಏನಾಗುತ್ತೆ, ಸಪ್ತಮಕ್ಕೆ ಆಗಲೇ ಹೇಳಿದೆ, ಗುರು ಯಾವಾಗಲೂ ಸಪ್ತಮಕ್ಕೆ ಅಥವಾ ಸಪ್ತಮದಿಂದ ಬಂದಾಗ ಸ್ವಲ್ಪ ಆ ವಕ್ರನಾಗಿದ್ದಾಗ ಕೂಡ ಇದರ ಎಫೆಕ್ಟ್ಗಳಾಗುತ್ತೆ. ಅಷ್ಟಮದವರಿಗೆ ಅಷ್ಟಮ ರಾಶಿಯಲ್ಲಿ ಇರತಕ್ಕಂಥ ಗುರು ಕನಿಷ್ಠ ತೊಂದರೆಗಳನ್ನು ಕೊಡ್ತಾನೆ. ಆದರೆ ಈ ಒಂಬತ್ತರ ಭಾಗದಲ್ಲಿ ಕುಜ ಇದ್ದಾನೆ. ಈ ಕುಜ ಕೂಡ ಏನು ಮಾಡ್ತಾನೆ, ಗುರುವಿನ ಮನೆಯಲ್ಲಿ ಕುಜ ಹೋಗ್ತಾನೆ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಗುರು ಕುಜ ಹೋಗ್ತಾನೆ. ಇಂಥ ಒಂದು ಕುಜನು ಒಂಬತ್ತನೇ ಭಾವದಲ್ಲಿರೋದ್ರಿಂದ ನಿಮಗೆ ಧನಾತ್ಮಕವಾದ ಬದಲಾವಣೆ ಆಗುತ್ತೆ, ಸ್ವಲ್ಪ ವ್ಯಾಪಾರ ವೃದ್ಧಿ ಆಗುತ್ತೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಉನ್ನತವಾದಂಥ ಪ್ರಗತಿಯನ್ನು ಸಾಧಿಸೋರಾಗ್ತಾರೆ. ಯಾವುದಾದ್ರೂ ವಿನ್ಯಾಸಗಳು ಮಾಡುವಂಥವ್ರು, ಅಂದರೆ ಈ ಡಿಸೈನಿಂಗ್ ಕ್ಷೇತ್ರದಲ್ಲಿದ್ದಂಥವ್ರು, ಕಲೆಗಳಲ್ಲಿ ಆಸಕ್ತಿ ಉಳ್ಳಂಥವ್ರು, ಕ್ರೀಡೆಗಳಲ್ಲಿ ಆಸಕ್ತಿ ಉಳ್ಳ ಉಳ್ಳಂಥವ್ರು, ಜೊತೆಗೆ ನಿಮಗೆ ಈ ವಸ್ತ್ರ ಅಥವಾ ಈ ಚಿನ್ನದ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರು, ಅಥವಾ ಅದರ ಒಂದು ದಾಗಿ ಅಂದರೆ ಈ ಒಡವೆಗಳನ್ನು ತಯಾರು ಮಾಡ್ತಕ್ಕಂಥವ್ರು ಆಗ್ಬೋದು. ಇವರಿಗೂ ಕೂಡ ವಿಶೇಷವಾದಂಥ ಬಲವನ್ನು ಈ ಮಾಸದಲ್ಲಿ ಸಿಗತಕ್ಕಂಥದ್ದಾಗುತ್ತೆ. ಈ ಮಾಸದಲ್ಲಿ ಚತುರ್ಥ ಭಾವಕ್ಕೆ ಸೂರ್ಯ ಮತ್ತು ಬುಧನ ಸಂಯೋಗ ಹೋಗ್ತಾ ಇದೆ. ಚತುರ್ಥ ಮಾಸ ಭಾವ ಅಂದರೆ ಇದು ಮಾತೃಭಾವ, ಸುಖಭಾವ, ವಾಹನ ಭಾವ ಅಂತ ಹೇಳ್ತೀವಿ. ಈ ಭಾವದಲ್ಲಿ ಮೂರು ಥರದ ಲಾಭಗಳನ್ನು ಪಡೆಯಬಹುದು ಅಂತ ಹೇಳ್ತೀವಿ. ಒಂದು, ಸರ್ಕಾರಿ ಇತರ ವ್ಯಕ್ತಿಗಳಿಂದ ಧನಲಾಭ, ಕುಟುಂಬದ ವ್ಯಕ್ತಿಗಳಿಂದ ಧನಲಾಭ, ದಾಯಾದಿಗಳಿಂದ ಸಹಕಾರ, ಜೊತೆಗೆ ನಿಮಗೆ ಮಾತೃ ತಾಯಿ ಕಡೆಯಿಂದ, ತಾಯಿಯೇ ತಂದೆ ಅವರ ಏನು ಸಂಪತ್ತಿರುತ್ತೋ ಅದು ಯಾರಿಗಾದರೂ ಇಷ್ಟ ಇದ್ದರೆ, ಬರುವಂಥದ್ದು ಅವಕಾಶ ಇದ್ದರೆ ಈ ಮಾಸದಲ್ಲಿ ಸ್ವಲ್ಪ ಪ್ರಯತ್ನ ಪಡಬಹುದು. ಅಥವಾ ಪಡದೇ ಇದ್ದರೂ ಬರುವಂಥ ಯೋಗ ಕೆಲವೊಬ್ಬರ ಜಾತಕದಲ್ಲಿ ಬರುತ್ತೆ. ಆದರೆ ಯಾರ ಜಾತಕದಲ್ಲಿ ಸೂರ್ಯ ಕೆಟ್ಟು ಹೋಗಿಬಿಡ್ತಾನೋ ಅವರಿಗೆ ಆ ಯೋಗ ಬಹಳ ಕಡಿಮೆ ಇದೆ. ಸೂರ್ಯನು ಪ್ರಬಲನಾಗಿದ್ದಾಗ ಮಾತ್ರ ಇದು ಫಲಾಫಲಗಳು ಸಿಗುತ್ತೆ. ಆದರೆ ಇದೇ ತುಲಾರಾಶಿಯವರಿಗೆ ಪ ಪಂಚಮ ಭಾವದಲ್ಲಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಮುಗಿದ್ಬಿಟ್ಟು ಪಂಚಮ ಶನಿ ಹೋಗ್ತಾ ಇದ್ದಾನೆ. ಈ ಪಂಚಮ ಶನಿ ನಿಮಗೆ ಇನ್ನು ಕೆಲವು ಕಾಲ ಅಲ್ಲಿ ಇದ್ದಾನೆ, ಎರಡು ವರ್ಷ ಕಾಲ ಆಯಿತು. ಪಂಚಮದಲ್ಲಿ ಸಂತಾನದ ಬಗ್ಗೆ ಸಮಸ್ಯೆಗಳು ಮಾಡಿದ್ದಾನೆ, ವಿದ್ಯೆ ಎಜುಕೇಷನಲ್ಲಿ ಕೆಲವು ಕೊರತೆಗಳನ್ನು ಮಾಡಿದ್ದಾರೆ. ಹೈಯರ್ ಎಜುಕೇಷನ್ ಯಾರು ಮಾಡ್ತಾಯಿದ್ರು ಅವರಿಗೆ ಸ್ವಲ್ಪ ಫಲಗಳನ್ನು ಕೊಟ್ಟಿದ್ದಾನೆ. ಆದರೆ ಈ ಪ್ರಾಥಮಿಕ ಶಿಕ್ಷಣ ಅಥವಾ ಪ್ರೌಢ ಶಿಕ್ಷಣದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗೊಂದಲ, ವಿರಸ ಅಥವಾ ಯಾವುದೋ ರೀತಿಯ ಅವರ ಮೇಲೆ ಆಲಸ್ಯತೆ ಮತ್ತು ಮಂದಗತಿ ಅಂತ ಹೇಳ್ತೀವಿ, ಮಂದತ್ವ, ಇದನ್ನೆಲ್ಲ ಕೊಟ್ಟಿರ್ತಾನೆ. ಮತ್ತು ಮಕ್ಕಳ ವಿವಾಹ ಅಂದರೆ ವಯಸ್ಕರಾಗಿ ಅವರು ಮಕ್ಕಳಿದ್ದು ಆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡುವಂಥವ್ರಿದ್ದರೆ, ಅವರಿಗೆ ವಿವಾಹ ಮಾಡುವಂಥ ವಿಷಯವಾಗಿದ್ದರೆ ಅಂಥವ್ರಿಗೂ ಕೂಡ ಸ್ವಲ್ಪ ಏನಾಗುತ್ತೆ, ವಿವಾಹದಲ್ಲಿ ವಿಳಂಬ, ಇವೆಲ್ಲವೂ ಶನೇಶ್ವರ ನಿಮಗೆ ಕೊಟ್ಟಿರ್ತಾನೆ. ಆದರೆ ಈ ಮಾಸದಲ್ಲಿ ಇದು ಕೆಲವು ಸ್ವಲ್ಪ ಐಡಿಯಾಸ್ಗಳು ಬರುತ್ತೆ, ಹೇಗೆ ಮಾಡಿದರೆ ಏನಾಗುತ್ತೆ ಅಂತ. ಇಂಥ ಜಾತಕದವ್ರು ಯಾರಾದರೂ ಇದ್ದರೆ ಖಂಡಿತವಾಗಿ ಮಕ್ಕಳ ಬಗ್ಗೆ, ಮದುವೆ ಬಗ್ಗೆ ಚಿಂತನೆ ಮಾಡ್ತಕ್ಕಂಥವ್ರು ಯಾರಾದರೂ ತುಲಾರಾಶಿಯವರು ಇದ್ದರೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನು ಕಳಿಸಿ. ನಿಮಗೆ ಸಂತಾನ ಯೋಗದಲ್ಲಿ ವಿವಾಹ ಯೋಗ ಇದೆಯಾ, ಅವರ ಭವಿಷ್ಯದಲ್ಲಿ ನಿಮ್ಮ ಶುಭ ಕಾರ್ಯ ಮಾಡುವಂಥ ಯೋಗ ಇದೆಯಾ, ಯಾವಾಗ ಬರುತ್ತೆ ಅನ್ನೋದರ ಬಗ್ಗೆ ಕೂಡ ಕೆಲವು ಮಾಹಿತಿಗಳನ್ನು ತಿಳಿಸ್ತೀವಿ. ಅದರ ಜೊತೆಗೆ ಈ ಷಷ್ಠದಲ್ಲಿ ಶುಕ್ರ ಹೋಗ್ತಾ ಇದ್ದಾನೆ ನೋಡಿ. ಆರನೇ ಮನೆಯಲ್ಲಿ ಶುಕ್ರ ಅಂತಕ್ಕಂಥದ್ದು ಅಷ್ಟು ಫಲಗಳನ್ನು ಕೊಡೋದಿಲ್ಲ. ಶುಕ್ರ ಸ್ವಲ್ಪ ಸ್ತ್ರೀ ಶತ್ರುಗಳನ್ನು ನಿರ್ಮಾಣ ಮಾಡ್ತಾನೆ, ಪರಸ್ಪರ ಗುಪ್ತ ಶತ್ರುಗಳು ಅಂತ ಹೇಳ್ತೀವಿ, ಅದನ್ನು ನಿರ್ಮಾಣ ಮಾಡ್ತಾನೆ. ಆರನೇ ಶ ಆರನೇ ರಾ ಸ್ಥಾನದಲ್ಲಿ ರಾಹು ಹೋದಾಗ ಕೂಡ ಏನಾಗುತ್ತೆ, ಕೆಲವೊಂದು ವಿಶಾಲವಾದ ಯೋಚನೆಗಳನ್ನು ಹಾಕ್ತೀರಾ, ವಿದೇಶಿ ಯೋಗ ಹೋಗುವಂಥದ್ದು ಅಥವಾ ದೊಡ್ಡದು ವಿಶಾಲವಾದಂಥ ಒಂದು ಖರೀದಿ ಸೈಟ್ ಕಡೆ ಖರೀದಿ ಮಾಡೋದು, ಭೂಮಿ ಖರೀದಿ ಮಾಡುವಂಥದ್ದು, ಅಥವಾ ಯಾವುದೋ ಚಿತ್ರಕಲೆ ಇತ್ಯಾದಿಗಳಲ್ಲಿ ಒಂದು ಏನಾದರೂ ಸಾಧಿಸಬೇಕು ಅನ್ನತಕ್ಕಂಥ ಪ್ರಯತ್ನ ಮಾಡೋದು. ಆದರೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಗೊಂದಲಗಳಾಗುತ್ತೆ. ಯಾಕಂದರೆ ಈ ರಾಹು ಯಾವಾಗಲೂ ವಕ್ರತ್ವ, ಪಂಚಮ ಕಡೆ ಹೋಗ್ತಾ ಇರ್ತಾನೆ ಇವನು. ಈ ಈ ವರ್ಷದಲ್ಲಿ ವಿಶೇಷ ಮೇ ತಿಂಗಳಲ್ಲಿ ಇವನು ತುಂಬ ಪರಿವರ್ತನೆ, ಇಪ್ಪತ್ತೆಂಟಕ್ಕೆ ವಿಶೇಷ ಪರಿವರ್ತನೆಯಾಗಿ ಮತ್ತೆ ಅವನು ಪಂಚಮಕ್ಕೆ ಬಂದುಬಿಡ್ತಾನೆ. ಇಂಥ ಒಂದು ಕಾಲಕ್ಕೆ ರಾಹು ಮುಂದೆ ಬರುವಂಥ ಕಾಲವನ್ನು ಸೂಚಿಸ್ತಾ ಇದ್ದಾನೆ. ತುಲಾರಾಶಿಯವರು ಇಲ್ಲಿವರೆಗೂ ಯಾವುದನ್ನು ಕಳ್ಕೊಂಡಿದ್ದರೂ ಈ ಮಾಸದಲ್ಲಿ ಸ್ವಲ್ಪ ನೀವು ಸಮ ಸಮಾಧಾನ ಪಡ್ಕೊಳ್ಳುವಂಥ ಯೋಗ ಇದೆ. ಆದರೆ ಈ ತುಲಾರಾಶಿಯವರಿಗೆ ಧನಾತ್ಮಕವಾದ ಬದಲಾವಣೆಯ ಜೊತೆಗೆ ಮಾನಸಿಕ ಸಂತುಲನತೆಗಳನ್ನು ತಾವು ಈ ಮಾಸದಲ್ಲಿ ಇಟ್ಕೋಬೇಕು. ಯಾಕಂದರೆ ಈ ಸೂರ್ಯ ಚತುರ್ಥ ಮತ್ತು ಪಂಚಮಕ್ಕೆ ಏನು ಅಂದರೆ ಶನಿ ಒಟ್ಟಿಗೆ ಪ್ರವೇಶ ಮಾಡ್ತಕ್ಕಂಥ ಕಾಲ ಇದೆ. ಆ ಹದಿನೈದನೇ ತಾರೀಕು ಫೆಬ್ರವರಿ ನಂತರ ಸೂರ್ಯನು ಶನಿ ಜೊತೆ ಪ್ರವೇಶ ಮಾಡ್ತಾ ಇದ್ದಾನೆ. ಆಗ ಮನೋ ಮಾನಸಿಕ ಸಂತುಲನ ಕಳ್ಕೋಬಹುದು ತಾವು. ಶತ್ ನೀವು ವರಿಷ್ಠರ ಜೊತೆ ವಾದ ವಿವಾದ ಮಾಡಬಹುದು, ಜಗಳ ಕಿರಿಕಿರಿಗಳನ್ನು ಮಾಡ್ಕೋಬಹುದು. ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಎಷ್ಟು ಸಮಾಧಾನವಾಗಿರ್ತೀರೋ, ಶಾಂತವಾಗಿರ್ತೀರೋ ಅದು ಉತ್ತಮ. ಹಾಗಾಗಿ ತಾವು ಸೂರ್ಯ ದೇವತೆಯನ್ನು ಆರಾಧಿಸುವಂಥದ್ದು ಅಂದರೆ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಜೊತೆಗೆ ಶಿವನ ಆಲಯದಲ್ಲಿ ಹೋಗಿಬಿಟ್ಟು ಬಿಲ್ವ ಪತ್ರೆಗಳನ್ನು ಅರ್ಪಿಸಿ ಈ ಮಾಸದಲ್ಲಿ ನೀವು ಸೇವಾ ಕಾರ್ಯಗಳನ್ನು ಮಾಡ್ತಾ ಇರೋದ್ರಿಂದ ನಿಮ್ಮ ಆರ್ಥಿಕ ಸಂತುಲನ ಜೊತೆಗೆ ನಿಮ್ಮ ಮನೋ ಸಂತುಲನತೆ ಕೂಡ ಕಾಪಾಡಿಕೊಳ್ಳುವಂಥ ಯೋಗ ಇದೆ. ಖಂಡಿತವಾಗಿ ಈ ಈ ಮಾಸದಲ್ಲಿ ಒಂದು ಎರಡು ರೀತಿಯ ಅಂದರೆ ಸಮತೋಲನವಾದಂಥ ರಾಶಿ ತುಲಾರಾಶಿ ಆಗಿರೋದ್ರಿಂದ ಆದಷ್ಟು ನಿಮ್ಮ ಮನಸ್ಸಿನ ಸಂತುಲ ಸಂತುಲನತೆಯನ್ನು ನೀವು ಕಾಪಾಡಿಕೊಳ್ಳುತ್ತೀರ ಅಂತ ಹೇಳ್ತಾ ಇವತ್ತಿನ ಈ ರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.